ರೈಸ್ ವಿಚ್ ವಾಸ್ ವಾಸ್ ಮೆಂಟ್ ಫಾರ್ ಫಾರ್ ಪಿ ಡಿ ಎಸ್ ಫೌಂಡ್ ಇನ್ ಯುವರ್ ಲಾರಿ ಲಾರಿ ವೆರಿ ದಿಲ್ ಇನ್ವಾಯ್ಸ್ ಆರ್ ಎನಿ ಇನ್ವಾಯ್ಸಾ ಸಿ ಏನಾದ್ರು ಇದೆ ನನಗೆ ಗೊತ್ತಿಲ್ಲ ನಾನು ಬೋನಫೈಡ್ ಟ್ರಾನ್ಸ್ಪೋರ್ಟರ್ ಇಟ್ ವಾಸ್ ಮೆಂಟ್ ಫಾರ್ ಪಬ್ಲಿಕ್ ಕ್ಯಾರಿಯರು ನಾನು ಆ ಲಾರಿನಲ್ಲಿ ನಲ್ಲಿ ಹಾಕೊಂಡೋಗಿದ್ದೀನಿ ಲಾರಿನಲ್ಲಿ ನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಡ್ರೈವರು ಅದಕ್ಕೆ ಬೇಕಾದಂತ ದಾಖಲಾತಿಗಳನ್ನು ಇಟ್ಕೊಂಡು ಸಾಗಾವಣೆ ಮಾಡ್ತಿದ್ದ ಅಂತ ಹೇಳಿ ಈಗಲೇ ಕ್ವಾಶ್ ಮಾಡ್ತೀನಿ ಅದಿಲ್ಲದೆ ಹೋದ್ರೆ ಫೇಸ್ ದಿ ಮ್ಯೂಸಿಕ್ ಅಷ್ಟೇ ಅಕ್ಯೂಸ್ ನಂಬರ್ ಬಳಸಿ ಎಲ್ಲ ಮಾತ್ ಬೇಕಾಗಿಲ್ಲ ನಂಬರ್ ಟೂ ಸೇರಿದ್ದು ನಂದಲ್ಲೂಡ್ ಯಾರ್ದಾರು ಇರ್ಲಿ ಸ್ವಾಮಿ ನೀವು ತಾನೇ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಟ್ರಾನ್ಸ್ಪೋರ್ಟ್ ಮಾಡ್ತಿರೋರು ಕೊಡಿ ಮೊದ್ಲು ನಿಂತೋಬೇಕಿದು ಬಡವರ ಅಕ್ಕಿನ ಎಲ್ಲ ಶ್ರೀಮಂತರು ತಿಂತ ಇದಾರೆ ಹೋಟ್ಲ್ನವ್ರು ಇಲ್ಲಿ ನಾನು ನೀವು ಜಾಸ್ತಿ ಕೊಡ್ತಾ ಇದೀವಿ ಮೂವತ್ ನಲ್ವತ್ತು ರೂಪಾಯಿ ಇದ್ ಅಕ್ಕಿ ಇವ್ರಿಗೆ ಎರಡು ರೂಪಾಯಿ ಕೊಡ್ತೀನಿ ಅಂತ ಸರ್ಕಾರ ಅನೌನ್ಸ್ ಮಾಡಿದ ತಕ್ಷಣ ಅರವತ್ ರೂಪಾಯಿ ಎಪ್ಪತ್ತು ರೂಪಾಯಿ ಆಗಿದೆ ನಂದು ನಿಮ್ದು ದುಡ್ಡು ಹೋಗ್ತಿರೋದು ಒಂದೊಂದ್ ಕೆಜಿಗ್ ಮೂವತ್ತ್ ಮೂವತ್ತು ರೂಪಾಯಿ ಅದನ್ನ ತಗೊಂಡೋಗಿ ಬಡವರು ಕೊಡ್ರಯ್ಯ ಅಂತ ಹೇಳ್ತು ಅಂತಂದ್ರೆ ಅದನ್ನ ತಗೊಂಡೋಗಿ ಹೋಟ್ಲಿಗೆ ಮಾರ್ತಿರಿ ಅದಕ್ಕೆ ಮೆಥಡ್ ಈ ತರದ್ದು ಅವನ ಯಾವನೋ ತಗೊಳ್ಳೋದಂತೆ ಇನ್ಯಾವನ ಲಾರಿನಲ್ಲಿ ನಲ್ಲಿ ತಗೊಂಡೋಗೋದಂತೆ ಒಂದ್ ಮೂಟೆ ಆಗಿದ್ರೆ ಏನ್ ಅನ್ಬೋದು ಎಷ್ಟು ಮೂಟೆ ಸಿಕ್ಕಿದೆ ಲಾರಿನಲ್ಲಿ ಎಲ್ಲಿ ಅದಕ್ಕೆ ಡಾಕ್ಯುಮೆಂಟ್ ಬರ್ದು ಆಮೇಲೆ ತೊಂದರೆ ಕೊಟ್ಬಿಡ್ತೀನಿ ನೋಡಿ ಹಂಗೇಳಿ ಸುಮ್ನೆ ಅವೆಲ್ಲ ಬೇಡ ತಗೊಳಮ್ಮ ಶ್ರೀ ಗುರುದೇವ್ ಗಚಿನ್ ಮಠ ಸಿಕ್ಸ್ ಟೈಮ್ ಫೈನಲಿ ಏಟೀನ್ ಸೆವೆನ್ ಯು ನೋ ಮೀ ಯು ನೋ ಮೀ ವೆರಿ ವೆಲ್ ಬೇಕಾದಷ್ಟು ಮ್ಯಾಟ್ರ್ ಅನುಕೂಲ ಮಾಡಿಸ್ಕೊಂಡಿದ್ರಿ ಬೇಕಾದಷ್ಟು ನಲ್ಲಿ ಅನನುಕೂಲನೂ ಆಗಿದೆ ಟೆಂಪರ್ಮೆಂಟ್ ಆಫ್ ದಿ ಕೋರ್ಟ್ ಬಡವರು ಅಕ್ಕಿ ಬಡವರ್ಗ್ ಹೋಗ್ಬೇಕು ನೋಡಿ ನಾನು ನೀವು ಭಗವಂತ ನಮ್ಮ ಚೆನ್ನಾಗಿ ಇಟ್ಟಿದ್ದಾನೆ ನಿಮ್ ತಂದೆಯವ್ರ ಮಾಡಿದ ಪುಣ್ಯ ನಿಮ್ ತಾತ ಅವ್ರ ಮಾಡಿದ ಪುಣ್ಯ ಅನ್ನ ತಿಂತ ಇದ್ದೀವಿ ನಾವ್ ಇವತ್ತು ನಾನು ಅಷ್ಟೇ ನಮ್ಮನೆಯಲ್ಲಿ ಯಾರ ಪೂರ್ವಜರು ಮಾಡಿದ ಪುಣ್ಯ ಒಳ್ಳೆ ಸ್ಥಾನದಲ್ಲಿದ್ದೀವಿ ಅನ್ನ ಸಿಗ್ತಾ ಇದೆ ಈ ಸ್ಕೀಮ್ ಸರ್ಕಾರದವರು ಅನ್ನ ಭಾಗ್ಯ ಅಂತ ತಂದಿದ್ ಸ್ಕೀಮ್ ಯಾರಿಗೆ ಅಂದ್ರೆ ಏನು ಪಾಪ ಸಿಗ್ತೇದವ್ರಿಗೆ ಅಂತ ಅವ್ರಿಗೆ ಸಿಕ್ಬೇಕಾಗಿರೋ ಅಕ್ಕಿನ ಹೋಟ್ಲನವ್ರಿಗೆ ಕೊಡೋದಕ್ಕೆ ಹದಿನೈದು ರೂಪಾಯಿ ಮಾರೋದಕ್ಕೆ ಈ ತರ ಎಲ್ಲ ಕೆಲಸ ಮಾಡ್ತಾರೆ ಅಕ್ಕಿ ಕರ್ನಾಟಕಕ್ಕೆ ಬರುತ್ತೆ ಅಕ್ಕಿ ಆಂಧ್ರಾಗ ಹೋಗುತ್ತೆ ಅಷ್ಟೇ ವ್ಯತ್ಯಾಸ ನೋಡಿ ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ ಈ ಮೊಣ್ಕೈಗೆ ಇವತ್ತು ಬೇಕಾದ್ರೆ ಸಾಯಂಕಾಲ ಮನೇಲಿ ಟ್ರೈ ಮಾಡಿ ನೋಡಿ ಈ ಮೊಣ್ಕೈಗ್ ಈ ಮೂಲೆ ಇದೆಯಲ್ಲ ಈ ಮೂಲೆಗೆ ಒಂಚೂರು ಜಯಂತಪ್ಪ ಹಚ್ಕೊಂಬಿಡಿ ಆಯ್ತಾ ಅದ್ ಯಾವ ತರದ್ದು ಯಾವ ಯಾವ ಯೋಗಾಸನ ಇದೆಯೋ ರಾಮದೇವ ಹೇಳ್ಕೊಟ್ಟಿದ್ದೋ ಪತಂಜಲಿ ಅವ್ರು ಹೇಳ್ಕೊಟ್ಟಿದ್ದೋ ಎಲ್ಲ ನೋಡಿ ಇದನ್ನ ನೆಕ್ಕಕ್ ಆಗುತ್ತಾ ಅಂತ ನೋಡಿ ಪ್ರಯತ್ನ ಮಾಡಿ ಗೊತ್ತಾಯ್ತಲ್ಲ ಎಲ್ಲ ಏನೇನು ಆಸನಗಳು ಬರುತ್ತೋ ಎಲ್ಲ ಹಾಕಿ ಪ್ರಯತ್ನ ಮಾಡಿ ಇಲ್ಲಿ ಹಚ್ಕೋಬೇಕು ಇಲ್ಲಿ ಹಚ್ಕೊಂಡು ನೋಡ್ಬೇಕು ತಿನ್ನಕ್ಕಾಗುತ್ತಾ ಅಂತ ನೆಕ್ಕಕ್ಕಾಗುತ್ತಾ ಅಂತ ಆಗಲ್ಲ ಅನ್ನೋದು ಹಾರ್ಡ್ ಟ್ರೂತ್ ಅದನ್ನ ಸಂಸ್ಕೃತ ಸುಭಾಷಿತದಲ್ಲಿ ಬರೆದ್ರು ಅಲ್ಲಿಗೆ ಹಚ್ಕೊಂಡ್ರೆ ಸಿಕ್ಕೋದಿಲ್ಲ ಅಂತ ಆಯ್ತಲ್ಲ ಈಗ ಅದನ್ನ ಮೀರಿ ಜನ ನಿಂತು ಬಿಟ್ರು ಅವ್ರೇನು ಹೇಳ್ತಾರೆ ಹೌದು ನಾನ್ ನೆಕ್ಕಾಗಲ್ಲ ತಾನೆ ಎನ್ನೊಬ್ಬ ಇದನ್ನಲ್ಲ ಅವನ್ ನೆಕ್ಬೋದಲ್ಲ ಸೊ ಅವನ್ ಮಣ್ಕಾಯಿ ನಾನ್ ನೆಕ್ತಿನಿ ನನ್ ಮಣ್ಕಾಯಿ ಅವನ್ ನೆಕ್ಲಿ ಅಂತ ಅಯೋಗ್ಯರು ತಂದು ಮೈ ಹುರಿದೋಗುತ್ತೆ ನಾನು ನೀವು ಕೊಡೋ ದುಡ್ಡು ಸರ್ ಸಬ್ಸಿಡಿಗೆ ದಾವಣಗೆರೆ ರೈಸ್ ಮಿಲ್ ಅವ್ರಿಗೆ ಮೂವತ್ ನಲ್ವತ್ ರೂಪಾಯಿ ಮಾರ್ತಾ ಇದ್ರು ಅಕ್ಕಿನ ಒಳ್ಳೆ ಅಕ್ಕಿ ಸಿಕ್ಕೋದು ಬುಲೆಟ್ ರೈಸ್ ಅಂತ ಗೊತ್ತಾಯ್ತಲ್ಲ ಬುಲೆಟ್ ರೈಸ್ ಮೂವತ್ತೈದು ರೂಪಾಯಿ ನಾನೇ ತಗೊಂಡಿದ್ದೀನಿ ಸಾವಿರದ ಹದಿನೈದರಲ್ಲಿ ಈ ಕೇವಲ ಒಂಬತ್ತು ವರ್ಷಿ ಅದೇ ಬುಲೆಟ್ ರೈಸ್ ಎಪ್ಪತ್ಮೂರು ರೂಪಾಯಿ ಕೆಜಿ ಸೊ ಮೋರ್ ದೆನ್ ಡಬಲ್ ಇನ್ ನೈನ್ ಇಯರ್ಸ್ ಅದೇ ಭತ್ತ ಅಲ್ಲೇ ಬೆಳಿತಾ ಇದಾರೆ ಅದೇ ತುಂಗಭದ್ರ ನೀರೇ ಹಾಕೋತಾರೆ ನದಿಗೆ ಡೈರೆಕ್ಟ್ ಆಗಿ ಪಂಪ್ ಇಟ್ಟಿದ್ದಾರೆ ಮಾತ್ರ ರೇಟ್ ಹೆಂಗ್ ಜಾಸ್ತಿ ಆಗ್ಬಿಡ್ತು ಅವ್ರು ಹೇಳಿದ್ರು ಸರ್ಕಾರದವ್ರು ನಮ್ಗೆ ಲೆವಿ ಕೊಡಬೇಕು ಅಂತ ಯಾಕೆ ಅಂದ್ರೆ ಅನ್ನ ಕೊಡಬೇಕು ಅಂತ ಗತಿ ಏನು ಅಂತಂದ್ರು ನೀನು ಬೇಕಾದ ರೇಟಿಗೆ ಮಾರ್ಕ ಹೋಗು ಅವನ ತಲೆ ಹೊಡೆದು ಇವನ್ ತಿನ್ಲಿ ನಾನು ಮಧ್ಯದಲ್ಲಿ ನನಗ್ ಬರಬೇಕಾದನ್ನೆಲ್ಲ ತಗೊಂಡ್ಬಿಟ್ಟು ನಾನು ಮಾಡ್ಕೊಂಬಿಡ್ತೀನಿ ಅಂತ ಇಂಥದ್ದೆಲ್ಲ ನಿಂತು ಹೋಗ್ಬೇಕು ಸರ್ಕಾರಕ್ಕೆ ಮಾಡಿದ್ದಾರೆ ನಾಮಕ ವ್ಯವಸ್ಥೆ ಇದ್ರಲ್ಲಿ ಡಿ ಸಿ ಡಿ ಸಿನ್ ಹೂ ಸೀಸ ರೈಸ್ ಅಂಡ್ ಏನೋ ಆಕ್ಷನ್ಸ್ ದಿಸ ಲಾರಿ ಸೆಕ್ಷನ್ ಫೈವ್ ಓ ಸಿಕ್ಸ್ ಒಳಗಡೆಗೆ ಏನ್ ಆಕ್ಷನ್ ತಗೊಂಡಿದ್ದಾರೆ ಇದರ ತನಕ ಡಿ ಸಿ ಏ ನಮ್ಮ ಕಣೋ ಮಾರಾಟ ಮಾಡಬೇಡ ಅಂತ ಹೇಳ್ಸೋದು ಹಿಂದಗಡೆಯಿಂದ ಸೀಸರ್ ಇವತ್ತು ಡಿ ಸಿ ಗೆ ಫೋನು ಬಿಳಿ ಟೋಪಿ ಅಲ್ಲಿ ಹಂಗೆ ನಿಂತೋಗುತ್ತದು ಆಮೇಲೆ ಅದನ್ನ ಟ್ರಾನ್ಸ್ಪೋರ್ಟರ್ ಮೇಲೆ ಬಂತು ಅಂತ ನಾವು ಫೋರ್ ಏಯ್ಟಿ ಟೂ ನಲ್ಲಿ ಓಹೋ ಅಂತದಾಗಿಲ್ಲ ಇಂಥದ್ದ ಇನ್ನೇನ್ ಆಗಬೇಕು ಅಂಗೈ ಹುಣ್ಣ ಕನ್ನಡಿ ಯಾಕೆ ಇಲ್ಲಾಗಿದ್ರೆ ಪ್ರಾಬ್ಲಮ್ ನೋಡ್ಕೋಬೇಕಪ್ಪ ಕನ್ನಡಿ ಎಲ್ಲ ಸಿಕ್ಕಿದೆ ಅಕ್ಕಿಗೆ ರಸೀತಿ ಇಲ್ಲ ಅಕ್ಕಿ ಕೊಂಡ್ಕೊಂಡಿದ್ದಕ್ಕೆ ಇನ್ವಾಯ್ಸ್ ಇಲ್ಲ ಸಿ ಫಾರಂ ಇಲ್ಲ ಅಕ್ಕಿನ ತೆಗೆದು ನೋಡ್ತಾನೆ ನಲ್ಲಿ ಬರ್ದಿದ್ದಾನೆ ಇದು ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ಗೆ ಅಂತ ಇಟ್ಟಿದ್ದು ಪಿ ಡಿ ಎಸ್ ಅಂತ ರೇಷನ್ ಅಂಗಡಿಗೋಗ್ಬೇಕಾದ ಅಕ್ಕಿ ನಮ್ಮಲ್ಲಿ ಸಿಕ್ಕಿದೆ ಅಂತ ಇನ್ ಏನ್ ಬೇಕಿದ್ ಪ್ರೂಫುನ್ ಸೆವೆನ್ ಓನ್ಲಿ ಥರ್ಸ್ ಡೇಸ್ ಅಲ್ಲ ನಾವು ಈ ಎಲ್ಲ ಓನ್ಲಿ ಟ್ವೆಂಟಿ ಟ್ವೆಂಟಿ ಫಿಫ್ತ್ ಬನ್ನಿ ಫೈವ್ ಸೆವೆನ್ ಅಟ್ ರಿಕ್ವೆಸ್ಟ್ ಮ್ಯಾಟರ್ವೆ ಬಂದ್ಬಿಟ್ಟು ಬಂದ್ಬಿಡಿ ನಾನೊಂದು ಡೀಟೇಲ್ ಆಗಿ ಆರ್ಡರ್ ಬರ್ಕೊಡ್ತೀನಿ ಆಗ್ತಿರ್ತಕ್ಕಂಥ ತೊಂದರೆ ಅಂತ ಇವಾಗ ಸುಳ್ಳದ್ ಬಂದಿದ್ರಲ್ಲ ಆ ಕೇಸ್ನಲ್ಲಿ ಮರ್ಡ್ರೇ ಮಾಡ್ಬಿಡ್ತಾರೇಟರ್ ಮಾಡವನ್ನ ಹಾ ಬಳ್ಳಾರಿನಲ್ಲಿ ಆ ಕೇಸ್ ನೋಡ್ಬೇಕು ನೀವು ಎಷ್ಟು ಘೋರವಾಗಿದೆ ಅಂತ ಅವನ ಸತ್ತವನು ಅವನು ಇದೇ ತರನೇ ಕಳ್ಳಕ್ಕಿ ವ್ಯಾಪಾರ ಮಾಡ್ತಾನೆ ಅಂತ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಲಾಯರ ಕೇಳಿದಾರೆ ಕಳ್ಳ ವ್ಯಾಪಾರ ನಡೀತಿತ್ತು ಅವನು ಮಾಡ್ತಿದ್ದ ಸತ್ತವನು ಅಂತ ಅವನು ಹೂನ್ ತಪ್ಕೊತಾನೆ ಆಮೇಲೆ ಅದಕ್ ಮುಂಚಿತವಾಗಿ ಹೇಳಿರ್ತಾರೆ ಮಾತುಕತೆ ಇದಕ್ಕೊಬ್ಬ ಡಾನ್ ಅಂತೆ ಈ ಕಳ್ಳ ವ್ಯಾಪಾರಕ್ಕೊಬ್ಬ ಡಾನ್ ಅಂತೆ ಆ ಡಾನ್ ಹತ್ರ ಹೋಗಿ ಸೆಟ್ಲ್ಮೆಂಟ್ ಮಾಡಿರ್ತಾರೆ ಇವರು ನಿನ್ ಏರಿಯಾ ಇಷ್ಟು ನನ್ನ ಏರಿಯಾ ಇಷ್ಟು ಅಂತ ಆ ಕಾಡಲ್ಲಿ ಹೊಸ್ದಾಗ ಒಂದು ಮರಿ ಹುಲಿ ದೊಡ್ಡಲ್ಲಿ ಆದಾಗ ತಂದೊಂದು ಜಾಗ ಮಾಡ್ಕೊಳ್ಳುತ್ತೆ ಹೋಗ್ಬಿಟ್ಟು ಹುಚ್ಚೆ ಹೋಗ್ಬಿಟ್ಟು ಬಂದು ಇಲ್ಲಿ ಇಷ್ಟು ನನ್ನ ಟೆರಿಟರಿ ಇಲ್ಲಿ ಯಾರು ಇನ್ನೂ ಬರಂಗಿಲ್ಲ ಅಂತ ಬೇಟೆ ಅಂತ ಇವ್ರದ್ದು ಹಂಗೆ ಕಳು ವ್ಯಾಪಾರಕ್ಕೆ ಟೆರಿಟರಿ ಫಿಕ್ಸ್ ಮಾಡ್ಕೋತಾರೆ ಅಯೋಗ್ಯರು ಅವನು ಅದನ್ನ ಬಿಟ್ಬಿಟ್ಟು ಅಲ್ಲಿ ಬೇರೆ ಕಡೆಗೆ ಬರ್ತಾನೆ ಅದಕ್ಕೆ ಸ್ಕೂಟ್ರಲ್ಲಿ ಹೋಗುವಾಗ ಮಚ್ಚಲ್ ಹೊಡೆದು ಅವನ ಸಾಯಿಸಿದ್ದಾರೆ ಅವ್ರ ತಮ್ಮ ಬಂದು ಜಾಗಕ್ಕೆ ನೋಡ್ತಾನೆ ಇವತ್ತವ್ರು ಬೇಲ್ ತಗೋತಾ ಇದ್ದಾರೆ ಯಾಕೆಂದ್ರೆ ಅವ್ರು ಯಾರು ಸಪೋರ್ಟ್ ಮಾಡಲಿಲ್ಲ ಸೀದಿ ಸೀದಿ ಮಾಫಿಯಾ ಸೀ ದಿ ಮಾಫಿಯಾ ಅಂಡ್ ಹೂ ಇಸ್ ದಿ ಸಫರರ್ ಸಫರರ್ ಇಸ್ ದಿ ಪೂರ್ ಫೆಲೋ ಹೂ ಡಸಂಟ್ ಇವನ್ ಗೆಟ್ ದ ಟೂ ರುಪೀಸ್ ರೈಸ್ ನಾನು ನೀವು ದುಡ್ಡು ಕೊಡೋದು ಸಬ್ಸಿಡಿ ಸರ್ಕಾರ ಕೊಡೋದು ಅವ್ರಿಗೂ ಬೇಕಾಗಿಲ್ಲ ಇಂಪ್ಲಿಮೆಂಟೇಶನ್ ಇಲ್ಲ ಬೇಕಂತಕ್ಕೇನೆ ಪಂಚನಾಮ ಬರೆಯುವಾಗ ಲೋಪೋಲ್ ಇಟ್ಬಿಟ್ಟು ಬರೀತಾನೆ ಅಯೋಗ್ಯ ಸೊ ದಟ್ ಇಟ್ ಶುಡ್ ಗೆಟ್ ಕಾಸ್ಟ್ ಫ್ರಮ್ ದಿ ಕೋರ್ಟ್ ಅಂತ ನಾವು ಅಂತ ಸಂದರ್ಭದಲ್ಲಿ ಕೋರ್ಟ್ನವರು ಸರ್ಕಾರದ ಸ್ಕೀಮ್ಗಳಿಗೆ ಸಹಾಯ ಮಾಡ್ದಲ್ಲಿ ಇನ್ಯಾರಿ ಮಾಡ್ಬೇಕಾಗತ್ತೆ ಕಳ್ಳ್ರ ಕಾಕ್ರಿಗೆ ಮಾಡ್ಬೇಕೇನು ಎವರ್ ಹ್ಮ್ ಎಸ್ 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 ಮುನೋಳಿ ದೊಡ್ಡಲ್ಲಿ ಆದಾಗ ತಂದೊಂದು ಜಾಗ ಮಾಡ್ಕೊಳ್ಳುತ್ತೆ ಹೋಗ್ಬಿಟ್ಟು ಹುಚ್ಚ ಹೋಗ್ಬಿಟ್ಟು ಬಂದು ಇಲ್ಲಿ ಇಷ್ಟು ನನ್ನ ಟೆರಿಟರಿ ಇಲ್ಲಿ ಯಾರು ಇನ್ನ ಬರಂಗಿಲ್ಲ ಅಂತ ಬೇಟೆ ಅಂತ ಇವ್ರದ್ದು ಹಂಗೆ ಕಳು ವ್ಯಾಪಾರಕ್ಕೆ ಟೆರಿಟರಿ ಫಿಕ್ಸ್ ಮಾಡ್ಕೋತಾರೆ ಅಯೋಗ್ಯರು ಅವನು ಅದನ್ನ ಬಿಟ್ಬಿಟ್ಟು ಅಲ್ಲಿ ಬೇರೆ ಕಡೆಗೆ ಬರ್ತಾನೆ ಅದಕ್ಕೆ ಸ್ಕೂಟ್ರಲ್ಲಿ ಹೋಗುವಾಗ ಮಚ್ಚಲ್ಲಿ ಹೊಡೆದು ಅವನ ಸಾಯಿಸಿದ್ದಾರೆ ಅವ್ರ ತಮ್ಮ ಬಂದ್ ಜಾಗಕ್ ನೋಡ್ತಾನೆ ಇವತ್ತ ಅವ್ರ ಬೇಲ್ ತಗೋತಾ ಇದಾರೆ